ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಬೆಂಗಳೂರಿನಲ್ಲಿ ಬಾಡಿಗೆ ಮನೆ ನೀವು ಇರ್ತೀರಾ ಅನ್ಕೊಂತೀನಿ. ಈಗ ಸ್ವಂತ ಮನೆ ನೀವು ಮಾಡ್ಕೋಬೇಕು ಅಂದರೆ ಸರ್ಕಾರದಿಂದ ಕಮ್ಮಿ ಬೆಲೆಗೆ ಹರಾಜು ಬಿಡ್ತಾ ಇದೆ. ಈಗ 2BHK flat ಪ್ರೈವೇಟ್ನಲ್ಲಿ ನೀವು ತಗೊಬೇಕು ಅಂದರೆ ಒಂದು 50 ಲಕ್ಷ, 60 ಲಕ್ಷ ಈ ಥರ ಇರುತ್ತೆ ಫ್ರೆಂಡ್. ಈಗ 2BHK flat ಸಹ ನಮ್ಮ ರಾಜ್ಯ ಸರ್ಕಾರದಿಂದ ಏನು ಗೌರ್ಮೆಂಟವರು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ ಫ್ಲ್ಯಾಟ್ಗಳು 2BHK flat ಹರಾಜು ಬಿಡ್ತಾಯಿದ್ರು. ಮುಂಚೆ ಇದಕ್ಕೆ 14 ಲಕ್ಷ ರೂಪಾಯಿ ರೇಟ್ ಮಾಡಿದರು. ಏನು ಸರ್ಕಾರ 14 ಲಕ್ಷ ರೂಪಾಯಿ ಹಿಂದೆ 14 ಲಕ್ಷ ಫಿಕ್ಸ್ ಮಾಡಿ ಸಾಕಷ್ಟು ಜನ ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವು ಕಡೆ ಬುಕ್ಕಿಂಗ್ ಆಗಿಲ್ಲ, ಇನ್ನೊಂದು ಕಡೆ ಗೂಳಿ ಮನೇಲಿ ವಾಸವಾಗಿದ್ದಾರೆ. ಆದರೆ ಈಗ ಇನ್ನು ಹರಾಜು ಬಿಡ್ತೀವಿ ಅಂತ ಮಾಹಿತಿ ಬರ್ತಾಯಿದೆ ಫ್ರೆಂಡ್. ಇದು ಜನವರಿ ತಿಂಗಳಲ್ಲಿ 2BHK flat ನಾವು ಹರಾಜು ಬಿಡ್ತಾ ಇದ್ದೀವಿ ಅಂತ ಇಲ್ಲಿ ಕೇಳ್ತಾ ಇದೆ ಫ್ರೆಂಡ್ಸ್. ಬೆಂಗಳೂರಿನಲ್ಲಿ ಯಶವಂತಪುರ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಆನೇಕಲ್ ಆಗಿರ್ಬೋದು, ಕೆ.ಆರ್. ಪುರಮು, ದಾಸರಳ್ಳಿ ಈ ಥರ ಸುತ್ತಮುತ್ತದಲ್ಲಿ ಇದ್ದಾವೆ. ನಾನು ಸಾಕಷ್ಟು ಇದ್ರ ಬಗ್ಗೆ ವೀಡಿಯೋಗಳು 2BHK flat ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಈ 2BHK flat ಸಾಕಷ್ಟು ಜನ ಕೇಳಿದ್ರು, ಸರ್, ನಮ್ಮ 2BHK flat ನಾವು ತಗೊಬೇಕು ಅಂದರೆ ಅಂದಾಜು ಎಷ್ಟು ಹಣ ಆಗುತ್ತೆ? ನಿಮಗೆ ನಾನು ಪ್ರತಿ ಸರಿ ವೀಡಿಯೋದಲ್ಲೂ ನಿಮ್ಗೆ ತಿಳಿಸ್ತಾ ಇರ್ತೀನಿ. ನೋಡಿ, ಸರ್ಕಾರ ಇನ್ನೂ ನಿಗದಿ ಮಾಡಿಲ್ಲ. ಸರ್ಕಾರದ ಬೀಟ್ ಲೆಕ್ಕಾಚಾರ 15ರಿಂದ 18 ಒಳಗಡೆ ಅಂತ ತಿಳಿಸ್ತಾ ಇದ್ದಾರೆ. ಅಲ್ಲಿ ಎಷ್ಟು ಫಿಕ್ಸ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಅದ್ರ ಮೇಲೆ ಹರಾಜಕ್ಕೆ ಹೋಗೋದು. ಅಂದಾಜು ಒಂದು 20, 23, 24 ಒಳಗಡೆ ಹೋಗ್ಬೋದು ಅನಿಸ್ತೈತೆ. ಅಷ್ಟು ಬಿಟ್ಟರೆ ಆಗಲ್ಲ. ಅದೇ ಥರ ನೀವು ಪ್ರೈವೇಟಲ್ಲಿ ಹೋದರೆ 50 ಲಕ್ಷ, 60 ಲಕ್ಷ, 80 ಲಕ್ಷ ಜನ ಇದ್ದಾವೆ. ಏರಿಯಾ ಮೇಲೆ ಡಿಪೆಂಡಲ್ಲಿ ರೇಟ್ ಹೋಯ್ತವೆ. ಈ ಸದ್ಯಕ್ಕೆ ಕಮ್ಮಿ ದರದಲ್ಲಿ ಸಿಗೋದು ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮನೇ ಅಂತ ಹೇಳ್ಬೋದು ಫ್ರೆಂಡ್. ಏನಾರು ಹರಾಜು ಬಿಟ್ಟಾಗ ಖಂಡಿತವಾಗಿ ನಿಮಗೆ 2BHK flat ಸಂಪೂರ್ಣವಾಗಿ ಯಾವ ಡೇಟಲ್ಲಿ ಬಿಡ್ತಾರೆ, ಮತ್ತು ಎಷ್ಟು ಸರ್ಕಾರದ ಬೀಟ್ ಇರುತ್ತೆ, ಮತ್ತು ಯಾವ ರೀತಿ ಇದು ಅಪ್ಸ ಹರಾಜು ಇರುತ್ತೆ, ಯಾವ ಜಾಗದಲ್ಲಿ ಇರುತ್ತೆ ಅಂತ ನಾನು ಮೊನ್ನೆ ರೀಸೆಂಟಾಗಿ ಎಲ್ಲ ವಿಡಿಯೋ ಮಾಡಿದ್ದೀನಿ. ಯಾವ್ಯಾವ ಜಾಗದಲ್ಲಿ ಕಟ್ತಾ ಇದ್ದಾರೆ 2BHK ಫ್ಲ್ಯಾಟ್ಗಳು ಅಂತ, ಮತ್ತು ಎಲ್ಲಿ ಫಿಲಪ್ ಆಗಿದ್ದಾವೆ ಅಂತಲೂ ಸಹ ನಿಮಗೆ ತಿಳಿಸಿದ್ವಿ. ಮುಂಚೆ ಇದು ಸರ್ಕಾರ 14 ಲಕ್ಷ ರೂಪಾಯಿ ಇದು ರೇಟ್ ಮಾಡಿತ್ತು, ಫಿಕ್ಸ್ ರೇಟು 14 ಲಕ್ಷ ರೂಪಾಯಿ. ಮತ್ತು GST ಮತ್ತು ರಿಜಿಸ್ಟ್ರೇಷನ್ ಖರ್ಚು ಒಂದು 15.5, 16 ಲಕ್ಷ ಹತ್ತತ್ರ ಬರೋದಿದು. ಈಗ ಜಾಸ್ತಿ ಆಗೋದ್ರಿಂದ ಸಹ ನೋ ಹರಾಜು ಬಿಡೋದ್ರಿಂದ ಸ್ವಲ್ಪ ಜಾಸ್ತಿ ಆಗ್ಬೋದು ಅಷ್ಟೇ, ಇನ್ನೇನು ಹೆವಿ ಏನಿಲ್ಲ ಫ್ರೆಂಡ್. ಈಗ ನಿಮಗೆ ತಾಳಂತರ ಆಸಕ್ತಿ ಇರೋ ಅಂಥವ್ರು ತಾಳಂಥವ್ರು ನೀವು ತೊಗೊಬೋದು. ಯಾಕೆಂದರೆ ಜನಗಳಿಗೆ ಗೊತ್ತಾಗಲಿ ಅಂತ ಆದಷ್ಟು ನಾನು ವೀಡಿಯೋಗಳು ಮಾಡ್ತಾಯಿದ್ದೀನಿ. 1BHK ಫ್ಲ್ಯಾಟನ್ನು ಸಹ ಇದರಲ್ಲಿ ಈ ಸ್ಕೀಮಲ್ಗಳು ಇರುತ್ತೆ, 1 ಲಕ್ಷ ವಸತಿ ಯೋಜನೆ ಅಂತ. 1BHKನು ಮತ್ತು 2BHK ಎರಡು ಸ್ಕೀಮ್ ಇದೆ ಇದರಲ್ಲಿ.
ಜಾಸ್ತಿ 1 BHKನೇ ಸಹ ಜಾಸ್ತಿ. ಅದರಲ್ಲಿ ಸಬ್ಸಿಡಿ ಸಿಗುತ್ತೆ. 1 BHKಲ್ಲಿ ಸಬ್ಸಿಡಿ ಸಿಗುತ್ತೆ. ಇದರಲ್ಲಿ ಯಾವುದೇ ಥರ ಸಬ್ಸಿಡಿ ಸಿಗೋಲ್ಲ. ಅಂದರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಒಂದು 3, 3.5 ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ SC, ST ಅವ್ರಿಗೆ. ಜನರಲ್ಲಾಗಿ 2,70,000 ಸಬ್ಸಿಡಿ ಸಿಗುತ್ತೆ ಯಾವುದು 1 BHಲ್ಲಿ. ಇದು 2 BHಲ್ಲಿ ಯಾವುದೇ ಥರ ಅವಾಗ 14 ಲಕ್ಷ ರೂಪಾಯಿ ಏನು ಫಿಕ್ಸ್ ಮಾಡಿದ್ರು ಅದೇ ಫಿಕ್ಸ್ ಆಗಿತ್ತು. ಇಲ್ಲಿ ಯಾವುದೇ ಥರ ಸಬ್ಸಿಡಿ ಸಿಗ್ತಿಲ್ಲ. ಈಗ 2 BHK flat ಹರಾಜಿನಲ್ಲಿ ಬಿಡ್ತಾ ಇದ್ದಾರೆ. ಫ್ರೆಂಡ್, ಬ್ಯಾಂಕ್ ಲೋನ್ ಅವೈಲೇಬಲ್ ಅಂತ ಕೇಳೋರು ಸುಮಾರು ಜನ ಕಮೆಂಟಲ್ಲಿ. ಈಗ 20 ಇಪ್ಪತ್ತರ ಮೇಲೆ ದಾಟ ಮೇಲೆ ಬ್ಯಾಂಕ್ ಲೋನು ಮಾಡಿಸ್ಕೊಡ್ತಾರೆ ಅಂದಾಜು. ಬಟ್ ಇವರು ಮೊದಲಿಗೆ ಹರಾಜಾಗಲಿ, ಅದ ನಂತರ ನಾವು ತಿಳಿಸ್ತೀನಿ. ಇನ್ನು ಸರ್ಕಾರ ಯಾವುದೇ ರೀತಿ ಇದು ಡಿಸಿಷನ್ ತಗೊಂಡಿಲ್ಲ, ಅಂದರೆ ಹರಾಜು ಬ್ಯಾಂಕಿನ ಬಗ್ಗೆ. ಅದು ನಾವು ಎಲ್ಲ ಫಿಕ್ಸ್ ಆದಮೇಲೆ ನಾವು ವಿಷಯ ತಿಳಿಸ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದ್ದಾರೆ. ನೀವು 2 BHK ಫ್ಲ್ಯಾಟ್ಗೆ ಮತ್ತು ನೀವು ಆಧಾರ್ ಕಾರ್ಡು, BPL card ಈ ಥರ ಮುಂಚೆ ಇತ್ತು. ಮುಂಚೆ 2 BHK ಫ್ಲ್ಯಾಟ್ಗೆ ಆಧಾರ್ ಕಾರ್ಡು, ಕ್ಯಾಸ್ಟ್ ಇನ್ಕಮ್ಮು ಪ್ರತಿಯೊಂದು ಬೆಂಗಳೂರು ನಿವಾಸಿಗಳೇ ಆಗಿರಬೇಕು, ಈ ಥರ ಇತ್ತು. ಇದೇನೋ ಅವೆಲ್ಲ ಇಲ್ಲ ಅಂತ ತಿಳಿದಾರೆ. ಒಟ್ಟಿನಲ್ಲಿ ಕನ್ಫರ್ಮ್ ಆಗಿ ಜನವರಿ ಅಂತ ಹೇಳಿದ್ರೆ ಅದರೊಳಗೆ ಎಲ್ಲ ಮಾಹಿತಿ ಸಿಗುತ್ತೆ ನಿಮಗೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ನೋಡಿ, ನಿಮಗೆ ಅನುಮಾನ ಇದ್ದಿತ್ತು, ನಿಮಗೆ ಕ್ಲಿಯರಾಗಿ ತಿಳಿಸಿದ್ದೀನಿ. ಸರ್ಕಾರ ಯಾವುದೇ ರೀತಿ ಪರ್ಫೆಕ್ಟಾಗಿ ತೀರ್ಮಾನ ತಗೊಂಡಿಲ್ಲ. ಹರಾಜು ಅಂತ ಸದ್ಯಕ್ಕೆ ತಿಳಿಸಿದೆ, ಆದರೆ ನಿಗದಿಪಡಿಸಿಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ತಿಳಿಸ್ತೀನಿ. ಮತ್ತು 2 BHK flat ಏನೇ ಮಾಹಿತಿ ಇದ್ರೂ ನಾನು ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ನಮಸ್ಕಾರ.